ಹಿಡಿ ಇದನ್ನ ಹಿಡಿ, ಇದನ್ನ ಕುಡಿ, ಕುಡ್ಕೋತ ಎಂಜಾಯ್ ಮಾಡ್ಕೋತ ಕುಂಡ್ರು. ನನ್ನ ಕೆಲಸ ಐತಿ, ಮತ್ತೆ ಬರೋಯ್ತ ಒಂದು ಇನ್ನೊಂದು ಕ್ವಾರ್ಟರ್ ತೊಗೊಂಬರ್ತಾನೆ. ಕುಡಿಪ ಕುಡಿ. ನಾ ಕುಡಿದು ಬಿಟ್ಟನಿ, ಮತ್ತೆ ಬರೋ ಹೊತ್ನ್ಯಾಗ ಇನ್ನೊಂದು ಕ್ವಾರ್ಟರ್ ತೊಗೊಂಬರ್ತಾನ. ಅವ್ನು ತೊಗೊಂಬರ್ತಾನ, ಇಲ್ಲೇ ಇರ, ನಾನು ಹೋದವನು ಬಂದು ಬಿಡ್ತಾನೆ, ಸ್ವಲ್ಪ ಅರ್ಜೆಂಟ್ ಕೆಲಸ.
ಆತಳ, ಹೋಗಿ ಹೋಗಿ ಬಾ. ನಾವು ಮಾತಾಡ್ದಿರ್ತೇನಪ್ಪ. ಆತಳ, ಹೋಗಿ ಬಾ, ಹೋಗಿ ಬಾ.
ಏ ಶಿರ್ದಾರ, ಬಾರೋಪ, ಕೊಂಡ್ರಿ ಕೊಂಡ್ರಿ. ಏ ಶಿರ್ದಾರ, ಕುಡಿದ್ ಬಿಡು. ಕುಡಿದ್ ಬಿಟ್ಟ ಕಮ್ಮಂತ ಹುಡುಗೈತಿ, ಹೆಂಡತಿದಾಳ, ಮನೆ ಮಾಡ್ಕೊತ ಹೋಗು. ಅವನ ಕರ್ಕೊಂಡ ಬರ್ತಿ ತಿರುಗ್ತಿ, ಅವ್ನು ನಿಮ್ಮ ಮನಿಗೆ ಬರಾಕ್ತಾನ.
ನಮ್ಮ ಮನೆಗೇನು ಬರ್ತಾವ ಮರ?
ಏ ನಿನ್ನ ಅಲ್ಲಿ ಇಲ್ಲಿ ದಾರು ಕುಡಿಸ್ತಾನು, ಹಾದ್ಯಾಗ ಬಿಡ್ತಾನು, ನಿಮ್ಮ ಮನಿಗೆ ಬರಾಕ್ತಾನು. ಯಾರು ಸಲ ನೋಡಿ ನಾ ಅವನ.
ಅವನ ಬಗ್ಗೆ ಏನು ಹೇಳ್ತು ಮರ? ಅಂತ ಮನುಷ್ಯನ ಬಗ್ಗೆ ಹೇಳತ್ತಿದ್ನಿ, ಅಂತ ಮನುಷ್ಯ ಅಲ್ಲೋ ಮರ ಅವ.
ಏ ನಿನಗೆ ಮೊನ್ನೆ ಕುಡಿಬೇಡ ಅಂತಂದು ನಿಮ್ಮ ಮನಿಗೆ ಬುದ್ಧಿ ಹೇಳಕ್ ಬಂದಾಗ ಈಗ ನನಗೆ ತಿರುಗಿ ವಾದಿಸ್ತಿದ್ದೀನಿ. ಈಗೂ ಅದನ್ನ ಹೇಳಬೇಡ, ನಾ ಹೇಳೋದಟ್ಟು ತಿಳ್ಕೊ ಆಟ.
ತನ್ನ ಬದಲು ಹೇಳತ್ತಿದ್ವಿ ಮರ ನೀ. ಏ, ಅಂತ ಮನುಷ್ಯ ಅಲ್ಲೋ ಮರ. ನನಗ ಕುಡಿಯಾಕ ರೊಕ್ಕ ಅಂದ್ರೆ ಒಂದು ಬಾಟ್ಲಿ ತಂದು ಕೊಟ್ಟು ಹೋಗೈತಿ ಪಾಪ. ನಮ್ಮ ಮನೆಗೆ ಅದು ಬರಹಾನಪ್ಪ ಅವ. ಏನ್ ಹೇಳ್ತೀವ ಮರ?
ಏ ಏ
ಏ ಮರ, ನನಗೆಲ್ಲ ಗೊತ್ತದ.
ನಾ ಹೇಳೋದು ಕೇಳು ಶಿರ್ದಾರ.
ಯಾರಿಗಾರ ಬೆಂಕಿ ಹಚ್ಚಿಟ್ರಿ ಸುಮ್ಕೊಂಡು ಮರ. ನಮ್ಗೆ ಏನ್ ಹೇಳಕ್ ಹೋಗ್ಬೇಡ್ರಿ, ನಮ್ಗೆಲ್ಲ ಗೊತ್ತೈತಿ.
ನೀವು ಏನು ಹೇಳಿದ್ರು ಮಾತು ಕೇಳಂಗ ಕಾಣಂಗಿಲ್ಲ, ತಾ ಮಾಡಿದ್ ತಾ ಉಣ್ವಲಕ್.
ನೀವು ಹಿಂಗೆ ಹೇಳಕತ್ತೇನೋ ಅವರೇ. ನಮ್ದೇನು ನಮ್ಗೆ ತಿಳಿಬತ್ತು. ಯಾರು ಏನು ಹೇಳತ್ತಾರೋ, ಯಾರು ಸುಳ್ಳು ಹೇಳ್ತಾರೋ, ಯಾರು ಕರೆ ಹೇಳ್ತಾರೋ ಗೊತ್ತಾಗತ್ತಲ್ಲ.
ಅಪ್ಪ ಮತ್ತೆ ಬಂದಲ್ಲೋ ಇವ.
ಏ ಏನ್ ಮಾಡ್ತಿದ್ ಒಳಗ? ಬಾ ಇಲ್ಲಿ ಹೊರಗ್ ಬಾ.
ಯಾಕ್ರಿ?
ಬಾ ಈ ಕಡೆ ಹೊರಗ್ ಬಾ ಅನ್ಯ.
ಏನಾತ್ರಿ? ಯಾಕ್ರಿ? ರೀ
ಬಾ ಅಂತ ಹೇಳ್ತೀನಿ. ಯಾರು ಬಂದಿರ ಮನೆ ಮುಂದೆ?
ಯಾರು ಇಲ್ರಿ.
ಯಾರು ಬಂದ್ರಿ ಹೇಳ್ತಿಲ್ಲ?
ಇಲ್ಲಿ ಯಾರು ಬಂದಿದ್ರಿ? ನಾ ಒಳಗದ ರೀ.
ಯಾರು ಬಂದಿರ? ಯಾರು ಬಂದಿರ ಹೇಳ.
ಇಲ್ಲಿ ಯಾರು ಬಂದಿಲ್ರಿ.
ಎರಡು ದಿವಸ ಹಿಂಗ್ ಮಾಡಕತ್ತಿ.
ನಾ ಏನ್ ಮಾಡೀನ್ರಿ?
ಯಾರು ಬಂದಿರಿ ನಿನ್ ಗೊತ್ತಿಲ್ದ ಬಂದಿರ?
ನಾನ್ ಒಳಗಿದ್ದೀನ್ರಿ, ನಾ ನೋಡಿಲ್ರಿ, ನನಗ್ ಗೊತ್ತಿಲ್ರಿ.
ಕರೆ ಹೇಳ, ಯಾರು ಬಂದಿರ? ಸಾಯಿಬ ನನ್ನ ಕೈಯಾಗ ಸುಮ್ ಹೇಳ, ಯಾರು ಬಂದಿರ?
ನನ್ನ ಮಾತ್ ಕೇಳ್ರಿ.
ಏನ?
ನಿನ್ನೆ
ಹಾ, ನಿನ್ನೆ ಬಂದಿದ್ದಾನ,
ಹಂಗಲ್ರಿ, ನಾ ಹೇಳೋದ್ ಒಂದ್ ಸ್ವಲ್ಪ ಕೇಳಲ್ಲ ರೀ.
ಗೊತ್ತಾಗೈತಿ ನನಗೆಲ್ಲ.
ಬೇಡಿ ಬೇಡ್ರಿ, ಇಲ್ರಿ, ನಂದೇನು ತಪ್ಪಿಲ್ರಿ,
ಕರೆ ಹೇಳ್ತಿಲ್ಲ, ಎಲ್ಲ ಗೊತ್ತೈತಿ ನನಗ.
ನಾ ಏನು ತಪ್ಪು ಮಾಡಿಲ್ರಿ, ಬೇಡಿ.
ನಮ್ಮ ದೋಸ್ತ್ ಮಣ್ಣಿಂದ ಹೇಳತ್ತಿಲ್ಲ, ಅವನ ಮಾತು ಕೇಳಿಲ್ಲ. ಇವತ್ತು ನನಗೆ ಗೊತ್ತಾತ್, 2 ದಿವಸ ನಡೆದಿದ.
ನಾ ಏನು ತಪ್ಪು ಮಾಡಿಲ್ರಿ,
ತಪ್ಪು ಮಾಡಲ್ಲ ನಮ್ಮ ಮನಿಗ್ ಬರ್ತಾರನ?
ನಾ ನೋಡಿಲ್ರಿ ಬಂದದ್ ನಾನು.
ಹಾ,
ಅವ್ವ ಅವ್ವ ಕೊಲ್ತಾನೆ ಯವ್ವ ಹುಡುಗಿನ.
ಕರೆ
ಏ ಅಣ್ಣ ಅಣ್ಣ, ಬಡಿಬೇಡ ಬಡಿಬೇಡ ಬೇಡಪ್ಪ. ಯಾಕೆ ಕುಡಿಯಾಕತ್ತಿ?
ಗಪ್ ಗಪ್, ನಿನ್ಗೆ ಗೊತ್ತಿಲ್ಲ, ಗಪ್ ಆಕಿದ.
ಬಿಡಣ್ಣ, ಬಡಿ ಬಿಡಣ್ಣ. ಹೇಳ, ಏನ್ ಬಡ್ಸ್ಕೋದ್ ಬರ್ತೀವ ನಿಂದ? ನಡಿ, ಮನೆಗೆ ಹೋಗೋಣ ಬಾ.
ಎಲ್ಲಿ ಹೊಂಟದೆ? ಏ ಎಲ್ಲಿ ಹೊಂಟದೆ? ಬಾ ಸೊಮ್ಮನಿ.
ಏನ್ ಬಡಿಬೇಡ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಾಕ ಹೋಗ್ಬೇಡ.
ನಿನಗ್ ಗೊತ್ತಾಗಪ್ಪ, ಕಳ್ಸಕಿನ ಸೊಮ್ಮ ಕಳ್ಸಕಿನ.
ಎದಕ್ ಬಡಿಯಾಕತಿ? ನಾ ಎದ ಹೇಳ್ತ ನಾಳೆ ಹೋಗ, ನಾ ಎದ ಹೇಳ್ತೀನಿ ಹೋಗ.
ಹೋಗ ಹೋಗ ನೀನು, ಹೋಗ ಹೋಗ ನೀ. ಬಾ ಮಗಳ ಮನಿಗೆ.
ಅಲ್ಲ, ಯಾಕ ಯಾಕ ಎದಕ್ ಬಡಿಯಾತ ನಿನ್ ಗಂಡ?
ಎದಕ್ಕನ್ನು ನನಗೂ ಗೊತ್ತಿಲ್ಲ ತಂಗಿ. ನಾ ಒಳಗಿದ್ನಿ, ಹೊರಗೆ ಯಾರೋ ಬಂದು ಹೋದ್ರ ಅದನ್ನ ನೋಡಿ ಯಾಕ ಬಡಿಯಾಕತ್ತಾನ ನಾನು.
ಯಾರ್ ಬಂದ್ ಹೋಗಿದ್ರು?
ಯಾರೇನೋ ನನಗೂ ಗೊತ್ತಿಲ್ಲ. ಹೊರಗಿದ್ದು ಬಂದ ನೋಡ್ಯಾನ, ನಾನು ಒಳಗದೀನಿ. ಒದ್ರಿದಾನ ಒಮ್ಮೆ ಬಡಿಯಾಕತ್ತಾನ, ಯಾರೋ ಏನಂತ ಹೇಳಿ.
ಅವ್ನು ಮೊನ್ನೆ ಒಂದ್ಸರಿ ನೀರ್ ಕೊಟ್ಟಲ್ಲ ಅವನ.
ಯಾರು ಹೊರಗೆ ಬಂದಿದ್ರು ನನಗೂ ಗೊತ್ತಿಲ್ಲ. ನಿನ್ನ ಕುಡುಕ ಗಂಡ ನಿನಗೇನು ಸುಖ ಕೊಡ್ತಾನೋ, ನಾನ್ ಸುಖ ಕೊಡ್ತಾನೆ ನಿನಗ ತಂದಕ ಕೊಡ್ಲಿ ತೋರ್ಸಿನ. ನನ್ನ ಮಗ ಬರನ ಕೊಡ್ಲಿ ತಳಗಿ ಏನ್ ಹೌದನ ಯಾರ್ದಾರ ಗೊತ್ತಿಲ್ಲ ತಂಗಿ ನನಗ.
ಹಂಗಾದ್ರ ಅವ ಆಗಿರ್ಬೇಕು. ನಾವೊಂದ ಉಪಾಯ ಹೇಳ್ತಾನ, ಕೇಳ್ತೇನ?
ಏನ್ ಹೇಳ?
ಹಂಗಲ್ಲ, ಒಟ್ಟ ಇಬ್ರು ಕೂಡಿ ಅವನ ಒಟ್ಟ ಮರ್ಡರ್ ಮಾಡ್ಬಿಡೋಣ.
ಏನ್ ಹೇಳ್ತಿ ತಂಗಿ? ನಾವಿಬ್ರು ಕೂಡ ಅವ್ನು ಸಾಯಿಸುನು.
ಹೌದು, ಹಿಂಗ ಬಿಟ್ರ ಸರಿ ಸಿಕ್ಕಂಗಾಕತಿ ಅವ್ರಿಗೆ. ಎಷ್ಟೋ ತಕ ಗಂಡನ ಕೈಲಿ ಜನ್ಮ ಹೊಡ್ಸ್ಕೊತಿ, ಅದಕ್ಕ ಒಂದ್ ದಾರಿ ಮಾಡ್ಬಿಡ್ ನಾವು.
ಆತ ತಂಗಿ, ನೀ ಹೇಳೋದ್ರಾಗೂ ಸರಿ ಐತಿ. ನೀ ಹೆಂಗ್ ಹೇಳ್ತಿ ಹಂಗ ಮಾಡ.
ಅವ್ರು ಶಿರಡಿ ಆದ್ರೆ ಅವ್ರ ಮನೆ ಮುಂದೆ ನಿಂತಿದ್ದ ನಾನು ನೋಡ್ಯಾನ. ಅವನ ಹೆಂಗೆ ಮಾಡಿ ಮುಗಿಸ್ಬೇಕು? ಅವನು ನನ್ನ ಖರ್ಚುಕ್ಕಿಂತ ಪೈಲ ಅವನಾಗ ಮುಗಿಸ್ರೆ ಹೆಂಗಾಗಿತ್ತು?
ರೀ, ಯಾಕ್ರಿ ಏನ್ ವಿಚಾರ ಮಾಡತ್ತೀರಿ? ಆರಾಮಿಲ್ಲ? ದವಾಖಾನಿಗಾರ ಹೋಗಿ ಬರ್ಲ?
ಏನಿಲ್ಲ, ನನಗೇನಾಗಿಲ್ಲ.
ಮತ್ ಹಿಂಗ ಯಾಕೆ ಕೂತೀರಿ?
ಏನಿಲ್ಲ, ದಗದೈತಿಟ ಮನಿ ಕಡೆ ನೋಡ್ಕೋತಿರು. ದಗದೈತಿ, ಮುಗಿಸಿ ಬರ್ತಾನ ಒಂದ್ ದಗದ.
ಊಟ ಮಾಡಿ ಹೋಗ್ರಿ.
ಬೇಡ, ಬಂದು ಊಟ ಮಾಡ್ತಾನ, ನೋಡ್ಕೋತೀರ ಮನಿ ಕಡೆ.
ಊಟ ಮಾಡ್ಕೊಂಡು ಹೋಗ್ರಿ.
ಬೇಡ, ಬಂದು ಊಟ ಮಾಡ್ತಾನ, ಮನಿ ಕಡೆ ನೋಡ್ಕೋತೀರ ನೀ.
ಹಂಗಾರ ದೌಟ್ನ ಬರ್ರಿ.
ಬರ್ತೀನಿ.
ಯಾಕೆ ಅವ್ರು ಇಷ್ಟು ಯೋಚನೆ ಮಾಡ್ಕೊತ ಕೂತಿದ್ರು? ಮುಂಜಾನೆ ಎದ್ದಾರನ ಹೋಗಿ ಕುಡ್ದು ಬರೋರು, ಇವತ್ತು ಸರಿಯಾನ ಕುಡ್ದಿಲ್ಲ. ಏನೋ ಒಂದು ಕೆಲಸ ಐತಿ ಹೋಗಿ ಬರ್ತಂತಾರ. ಏನು ಅನ್ನೋದು ನನಗೂ ತಿಳಿಯಲ್ಲ. ನನ್ನ ಬಂದಿನ ಕೇಳ ನೋಡೋಣ.
ಹಿಂಗ ಬಿಟ್ರೆ ನನ್ನ ಬಾಳೆ ಆಗಂಗಿಲ್ಲ. ಬರ್ಲಿ ಅವ. ಇವಂಗೊಂದು ಗತಿ ಕಾಣಿಸ್ದಾಗ ನನ್ನ ಬಾಳೆ ಆಗಂಗ ಕಾಣ್ತೈತಿ. ಬರ್ಲಿ ಬರ್ಲಿ, ಹಿಂಗ ಬಿಡಬಾರ್ದನ. ಒಂದ್ ದಾರಿ ಕಾಣಿಸ್ಬೇಕು.
ಓ ಶಿರ್ದಾರ, 2-3 ದಿವಸ ಆತು ಭೇಟಿನೇ ಆಗಿಲ್ಲ, ಎಲ್ಲಿ ಹೋಗಿದ್ದಿ?
ಎಲ್ಲಿಲ್ಲ, 2-3 ದಿವಸ ನಾನು ಬಸ್ ಸ್ಟ್ಯಾಂಡ್ ಕುಂದ್ರತೇನೆ ಇಲ್ಲೇ. ಎಲ್ಲಿ ಹೋಗಿಲ್ಲ.
ನಿಮ್ಮ ಮನೆ ಕಡೆ ಅವ್ರು ಬರೋ ಮನುಷ್ಯ ಅಲ್ಲಪ್ಪ. ನಮ್ಮ ಯಾವಾರ ದೂರ ದೂರ ಐತಿ, ದಿವಸ ಭೇಟಿ ಹಾಕಿದ್ವು. ಮತ್ತೆ ನಿಮ್ಮ ಮನೆಗಾರ ಹೆಂಗೆ ಬರೋದು? ಹೆಣ್ಮಕ್ಳು ಇರ್ತಾರ ಮನ್ಯಾಗ. ಅದೇನು ಮಾಡ್ತಿ? ಮನೆತನ ನಾ ಅಂತೂ ಬರೋ ಮನುಷ್ಯ ಅಲ್ಲ, ಯಾಕಂದ್ರೆ ತಂಗಿ ಇರ್ತಾರ ಇಲ್ಲಿ ಮನ್ಯಾಗ. ಏನ ಇವತ್ತು ಒಬ್ರು ಕೂಡಿದಿ ನಡಿ, ಮತ್ತೆ ಹೋಗೋಣ.
ಬ್ಯಾಡ ಹೋಗಪ್ಪ.
ಯಾಕೆ ಚಿಂತೆ ಮಾಡ್ತಿ? ಗಾಡ್ಯಾಗೆಲ್ಲ ತೊಗೊಂಡ್ ಬಂದಾನಿ. ಇವತ್ತು ಫುಲ್ ಕುಡಿದು ಫುಲ್ ಎಂಜಾಯ್, ಯಾವುದು ಟೆನ್ಷನ್ ಮಾಡ್ಕೋಬಾರ್ದು. ಹಾ ನಡಿ. ಇವತ್ತು ಒಂದು ಗತಿ ಕಾಣಿಸಿ ಬಿಡ್ತಾನ ಬಾ ಮೊದಲು. ಇಲ್ಲೇ ಕುಂಡ್ರಪ್ಪ,
ಇಲ್ಲೇ ಕುಂಟ್ರಲ್ಲ, ಮಸ್ತ್ ಜಾಗ.
ಜಾಗ ಮಸ್ತ್.
ಯಾರು ಬರಂಗಿಲ್ಲ ಇಲ್ಲಿ, ಎಲ್ಲ ಅನುಕೂಲ ಐತಿ, ಹೊಂದ್ಕೊಂಡಂಗ ಐತಿ ಜಾಗ.
ಮರ ನಾ ಅಲ್ಲಿವಪ್ಪ, ದಿವಸ ಖರ್ಚು ಮಾಡಿ ಅದಕ್ಕೆ ನಾನು ಹಿಂಗೆ ತರ್ತಾನೋ? ನೀ ಕುಡಿಲತ್ತೇಳಿ ತೊಗೊಂಬರ್ತಾನೆ, ನೀನು ತಗೋ ಅಟ್ಟು ಎಲ್ಲ.
ದಿವಸ ನಾನ ಕುಡಿದು ಹೋಕೋನು. ಇವತ್ತ ನಾಳಿಂದ ನಾನು ದೋಸ್ತಿ ಬೇಕಂದಿ ತಗೋ, ನನಗೆ ಬಿಡು ತಗೋ. ಇವತ್ತೊಂದು ದಿವಸ ನನ್ನ ಸಂಬಂಧ ಕುಡಿ.
ಆಯ್ತಳಪ್ಪ, ನಿನ್ನ ಮಾತಿಗೆ ಬೆಲೆ ಕೊಡ್ತಾನು, ತಗೋತಾನ.
ತಗೋ ತಗೋ ಅಂತೇನ.
ಬ್ಯಾಡನಪ್ಪ ನನಗ.
ಊಸ ನನಗೆ ಹಾಕ್ತಿ ಇವತ್ತು, ಏನಾಗಲ್ಲ ಇವತ್ತು ನಾ ಬೇಕಂದಿರಿ ತಗೋ ತಗೋ. ನನಗೆ ಭಾಳ ಆಗೈತಲ್ಲ, ತಗೋ ಹಾಕ್ತಿ.
ಬ್ಯಾಡ ಬಿಡುಪ್ಪ. ಆಯ್ತಳಪ್ಪ. ನಿನ್ ದೋಸ್ತಿ ಏನು ಮಾಡಿಲ್ಲ, ಒಂದ್ ಕಡೆ ಸುಖ ಒಂದು ಕಡೆ ದುಃಖ. ಆ? ಆದರೂ ಕೈ ಹಾಕೇನಿ, ಕೈ ನೆಲಕ್ಕೆ ಬಂತು.
ನೆಲಕ್ಕೆ ಆತು.
ಹ್ಞೂ.
ಕೈ ಹಾಕಿದೆ ನಿನ್ನ ಕೈ ನೆಲಕ್ಕೆ ಆತ.
ಹ್ಞೂ.
ನೆಲಕ್ಕೆ ನೆಲಕ್ಕೆ ದೀಪ ಆರಾಕ್ ಮುಂಚೆ ಹೊತ್ತಿ ಉರಿತೈತೆ ಅಂತ. ಮಾಡೋ ಟೈಮ್ ಇರ್ತೈತಳ, ನೆಲಕ್ಕೆ ಏನ್ ಚಿಂತೆ ಮಾಡಬೇಡ. ಮನ್ಯಾನ ಹೆಂಡ್ರನ್ ಬಿಟ್ಟ ಮಂದಿ ಹೆಸರು ನೋಡು, ಸುಖನ ಬೇರೆ ಏನ.
ಏನು ಮಾತಾಡಕತ್ತಿದ್ವು? ಮಾತನೇ ಬೇರೆ ಆಗಕತ್ತವಲ್ಲ. ಆ.
ಏನಿಲ್ಲ, ಇದ್ದಿದ್ದು ಹೇಳಿ. ಏನು ಮಾತಾಡಂಗಿಲ್ಲ ನೀವು, ಏನು ಬಿಗಿನ ಹರಿಸ್ಬಿಟ್ಟು ನೀವು. ಏನ್ ನಿದ್ದೆ ಬರತ್ತವನ?
ಹ್ಞೂ.
ಹೊಳ್ ಹೊಳ ಇಲ್ಲಿ, ನಾನು ಹೊಳತ್ನ ಇಲ್ಲಿ.
ಹ್ಞೂ.
ಮನ್ಕೊ, ನಿಶಾನು ಭಾಳ ಆಗ್ತದ ನಿನಗೂ. ಮನ್ಕೊ ಮನ್ಕೊ, ನಾನು ಇಲ್ಲೇ ಮಕ್ಕೋತನ. ನಿಂದ ಮುಗದ ಮುಗತ್, ಮನ್ಕೊ.
ಏನು ಬೇರೆ ಮಾತಾಡ್ತಿ? ಏನು ಮಾಡೋದಿದ್ದೀನಿ?
ನಾ ಏನು ಮಾಡಂಗಿಲ್ಲ, ಮನ್ಕೊ.
ಮತ್ತೆ ಬ್ಯಾರೆ ಬ್ಯಾರೆ ಮಾತಾಡ್ತಿಲ್ಲ ಮತ್ತೆ.
ನಾನು ಇಲ್ಲೇ ಮನ್ಕೋತನ, ಮನ್ಕೊ ನೀ. ಮನ್ಕೊ ಮಗಳ, ನಿದ್ದಿರ ಹತ್ಲಿ, ಮನ್ಕೊ ನೀ.
ಓ, ಸ್ಕಾತ ಮಾಡಿದ್ವು.
ಏಯ್, ಮಂದಿ ಮನಿ ಕಣ್ಣು ಹಾಕು ನಿನ್ನಂತ ಮಕ್ಕಳಿಗೆ ಹಿಂಗ ಆಗ್ಬೇಕು ಶಿಕ್ಷೆ.